ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಮಿತ್ ಶಾ ಅವರು ರ್ಯಾಲಿಯಲ್ಲಿ ಹೋಗ್ತಾ ಇದ್ರು. ಪಕ್ಕದಲ್ಲಿ ಒಬ್ಬ ವರದಿಗಾರ ಮೈಕನ್ನು ಹಿಡಿದು ಅರವಿಂದ್ ಕೇಜ್ರಿವಾಲ್ ಅವ್ರ ಬಗ್ಗೆ ಕೇಳ್ತಾನೆ ಅಮಿತ್ ಶಾ ಅವರಿಗೆ. ಅಮಿತ್ ಶಾ ಅವರೇ, ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನು ಸಿಕ್ಕಿದೆಯಲ್ಲ, ಏನು ಹೇಳ್ತೀರಿ ಇದಕ್ಕೆ, ನಿಮ್ಮ ಪ್ರತಿಕ್ರಿಯೆ ಏನು ಅಂತ. ಮೊದಲು ನೀವು ಅದನ್ನು ರೆಕ್ಟಿಫೈ ಮಾಡ್ಕೊಳ್ಳಿ. ಅವ್ರಿಗೆ ಸಿಕ್ಕಿರೋದು ಜಾಮೀನಲ್ಲ, ಮಧ್ಯಂತರ ಜಾಮೀನು, ಇಂಟೀರಿಯಂ ಬೇಲ್ ಅಂತಾರೆ. ನಿಮ್ಮ ಪಕ್ಷದ ಮೇಲೆ ಇದು ಚುನಾವಣೆಯಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ? ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ಒಕ್ಕೂಟಕ್ಕೆ ದೊಡ್ಡ ಸವಾಲು ಹಾಕ್ತಾರಾ ಅರವಿಂದ್ ಕೇಜ್ರಿವಾಲ್ ಅಂತ ತಮ್ಮ ಯಥಾ ಪ್ರಕಾರ ತಮ್ಮ ಟೋನ್ ಇರುತ್ತೆ. ನಮ್ಮ ವಾಹಿನಿಯವರಿಗೆ ಚಿತ್ರ ವಿಚಿತ್ರವಾದಂಥ ಟೋನ್ ಇರ್ತಾವೆ, ಚಿತ್ರ ವಿಚಿತ್ರವಾದಂಥ ಭಾಷೆಗಳನ್ನು ಬಳಸ್ತಾರೆ ಅವರು. ಆ ಭಾಷೆಗಳನ್ನು ಕೇಳಿ ನಾವು ಜನ ನಿಜ ಜೀವನದಲ್ಲಿ ಆ ರೀತಿ ಮಾತಾಡ್ತಾ ಇರೋದಿಲ್ಲ. ಆದರೆ ಇವ್ರು ಮೈಕ್ ಹಿಡಿದ ತಕ್ಷಣ ಧ್ವನಿ ಏರಿಳಿತ, ಮಾಡ್ಯುಲೇಷನ್ ಎಲ್ಲ ಚೇಂಜ್ ಆಗುತ್ತೆ. ಅವ್ರು ಹೇಳ್ತಾರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿಯೂ ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಇದ್ದರು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೊರಗಡೆ ಇದ್ದರು, ಏನನ್ನೆಲ್ಲ ಸಾಧಿಸಿದ್ದಾರೆ ಅವರು ಲೋಕಸಭಾ ಚುನಾವಣೆಯಲ್ಲಿ, ದಯವಿಟ್ಟು ನನಗೆ ಹೇಳಿ ಅಂತಾರೆ ಅವರು. ಆವಾಗ ವರದಿಗಾರ ತಬ್ಬಿಬ್ಬಾಗ್ತಾನೆ, ತನಗೆ ಎಲ್ಲಿ ಹೇಳಿದರು ಅಂತ ಆತ ಪರಿಭಾವಿಸ್ತಾನೆ. ಯಾಕೆ ಈ ಉದಾಹರಣೆಯನ್ನು ಹೇಳ್ತಾ ಇದ್ದೀನಿ, ಯಾಕೆ ಈ ಉದಾಹರಣೆಯನ್ನು ಹೇಳ್ತೀನಿ ಅಂದರೆ, ಈಗ ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಬಂದ ತಕ್ಷಣ ಇಡೀ ಚುನಾವಣೆಯ ಪ್ರಕ್ರಿಯೆ, ಚುನಾವಣೆಯ ಶೈಲಿ, ಚುನಾವಣೆಯ ನರೇಟಿವ್ ಎಲ್ಲವೂ ಬದಲಾಗಿ ಬಿಡುತ್ತೆ ಅಂತ ಬಹಳಷ್ಟು ಜನ ಭ್ರಮಿಸಿಕೊಂಡಿದ್ದಾರೆ. ಮೊದಲನೇದಾಗಿ ಇದೊಂದು ಪುಟಗೋಸಿ ಪಕ್ಷ, ಸ್ಪಷ್ಟವಾಗಿ ಹೇಳಬೇಕಂದ್ರೆ ಎಲ್ಲಿಯೂ ಇದರ ಅಸ್ತಿತ್ವ ಇಲ್ಲವೇ ಇಲ್ಲ. ಎಲ್ಲೆಲ್ಲಿ ಚುನಾವಣೆಗೆ ನಿಂತಿದ್ದಾರೆ, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಕಡೆ ಸೋತಿದ್ದಾರೆ. ಅವರ ಅಸ್ತಿತ್ವ ಇರೋದು ಕೇವಲ ಎರಡೇ ಎರಡು ರಾಜ್ಯಗಳಲ್ಲಿ, ಒಂದು ದೆಹಲಿ ಅನ್ನುವಂಥ ಬಹಳ ದೊಡ್ಡದಾದಂಥ ಮಹಾನಗರ ಪಾಲಿಕೆಯ ಸೈಜಿನ ರಾಜ್ಯ, ಇನ್ನೊಂದು ಪಂಜಾಬ್. ಅದು ಬಿಟ್ಟರೆ ಮೊನ್ನೆ ಗುಜರಾತ್ನಲ್ಲಿ ಒಂದು ಸೀಟ್ ಗೆದ್ದಕ್ಕೆ ಇವರಿಗೆ ರಾಷ್ಟ್ರೀಯ ಮನ್ನಣೆ ದೊರೆತಿದೆ. ಅದೊಂದು ಪ್ಯಾರಾಮೀಟರ್ ಇರುತ್ತೆ, ಅದರ ಪ್ರಕಾರ ಕೊಟ್ಟಿದ್ದಾರೆ. ಗೋವಾದಲ್ಲಿ ಎಲ್ಲರೂ ಠೇವಣಿಯನ್ನು ಕಳ್ಕೊಂಡಿದ್ದಾರೆ. ಬೇರೆ ಯಾವ್ಯಾವ ರಾಜ್ಯದಲ್ಲಿ ಚುನಾವಣೆಗೆ ನಿಲ್ಲಿಸಿದ್ರು ಇವರು, ಎಲ್ಲ ಕಡೆ ಅವರ ಅಭ್ಯರ್ಥಿಗಳು ಠೇವಣಿಯನ್ನು ಕಳ್ಕೊಂಡಿದ್ದಾರೆ. ಯಾವ ಆಮ್ ಆದ್ಮಿ ಪಕ್ಷದ ಆಮ್ ಆದ್ಮಿ ಎಲ್ಲೆಲ್ಲಿ ಚುನಾವಣೆ ಇರುತ್ತೋ ಅಲ್ಲಿ ಸೆವೆನ್ ಸ್ಟಾರ್ ಹೋಟೆಲಲ್ಲಿ ಉಳ್ಕೋತಾರೆ, ಜನರಿಗೆ ಆಮ್ ಆದ್ಮಿಯ ಸಂವೇದನಾಶೀಲತೆಯ ಬಗ್ಗೆ ಮಾತಾಡ್ತಾರೆ. ಅವರು ಇವತ್ತು ಚುನಾವಣೆಯ ಸಂದರ್ಭದಲ್ಲಿ ಚಾಲೆಂಜ್ ಆಗಿ ನಿಲ್ತಾರ ಅಂತ ಎಲ್ಲರೂ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇವರಿಗೆ ಜಾಮೀನು ಸಿಕ್ಕ ತಕ್ಷಣ ಏನು ಹರ್ಷೋಲ್ಲಾಸ ವಿರೋಧ ಪಕ್ಷಗಳಲ್ಲಿ ಅಂದರೆ, ಪ್ರಜಾತಂತ್ರ ಉಳಿಯಿತು, ಸರ್ವಾಧಿಕಾರಿ ಧೋರಣೆಗೆ ಒಂದು ದೊಡ್ಡ ಪೆಟ್ಟು ಬಿತ್ತು. ಸ್ವಾಮಿ, ಸರ್ವಾಧಿಕಾರಿ ಧೋರಣೆ ನರೇಂದ್ರ ಮೋದಿ ಅವರು ಮಾಡಿದರೆ ಅರವಿಂದ್ ಕೇಜ್ರಿವಾಲ್ ಯಾವತ್ತೋ ಬಂಧನ ಆಗಿರೋದು. ಮೊದಲೇ ಸಮನ್ ಹೋಯ್ತಲ್ಲ, ಅವತ್ತೇ ಕಳಿಸಿ ಅರೆಸ್ಟ್ ಮಾಡಿಸ್ಬೋದಿತ್ತು, ಒಂಬತ್ತು ಸಮನ್ ಕಾಯಬೇಕಾಗಿಲ್ಲ. ಸರ್ವಾಧಿಕಾರಿ ಧೋರಣೆಯನ್ನು ನರೇಂದ್ರ ಮೋದಿ ಮಾಡಿದರೆ ಪಶ್ಚಿಮ ಬಂಗಾಳದಲ್ಲಿ ಯಾವತ್ತೋ ರಾಷ್ಟ್ರಪತಿ ಆಡಳಿತ ಬಿದ್ದಿರೋದು. ಜನ ಆರಿಸಿರುವಂಥ ಪಕ್ಷಕ್ಕೆ ನಾವು ಮುಟ್ಟಬಾರದು ಅಂತ ಹೇಳಿದರು. ಒಂದು ನೂರು ಒಂದು ನೂರು ಸಲ ತಮ್ಮ ಅಧಿಕಾರವನ್ನು ಬಳಸ್ಕೊಂಡಿದ್ರು ಇಂದಿರಾ ಗಾಂಧಿ. ಸರ್ವಾಧಿಕಾರಿ ಧೋರಣೆ ಅಂದ್ರೆ ಅದು. ತುರ್ತು ಪರಿಸ್ಥಿತಿ ಹೇಳಿದರು, ತಮ್ಮ ವಿರುದ್ಧ ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಬಂತು ಅಲಹಾಬಾದ್ ಕೋರ್ಟ್ನಲ್ಲಿ ಅಂತ. ಇಡೀ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದರು, ತಮ್ಮ ಕುರ್ಚಿಗೆ ಸಂಚಕಾರ ಬಂದಿದೆ ಅಂತ. ಅದು ಸರ್ವಾಧಿಕಾರಿ ಧೋರಣೆ. ನಿರಂಕುಶ ಪ್ರಭುತ್ವ, ಸರ್ವಾಧಿಕಾರಿ ಧೋರಣೆ ಶಬ್ದಗಳು ತುಂಬ ಚೆನ್ನಾಗಿ ಕೇಳಿಸ್ತವೆ ಹೇಳಕ್ಕೆ. ಆದ್ರೆ ಸರ್ವಾಧಿಕಾರಿ ಧೋರಣೆ ಏನು ಅಂದ್ರೆ ಘನಘೋರತೆ ಏನು ಅಂತ ನಿಮ್ಗೆ ಅರ್ಥ ಆಗಬೇಕು ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೈದಕ್ಕೆ ಹೋಗ್ಬೇಕಾಗತ್ತೆ. ರಾಜನ್ ಅನ್ನುವಂಥ ಒಬ್ಬ ಯು ಹುಡುಗನ ಮರ್ಮಾಂಗವನ್ನು ಆತನನ್ನು ಶಿಖಂಡಿ ಮಾಡಲಾಗತ್ತೆ, ಆ ರೀತಿ ಟಾರ್ಚರ್ ಕೊಡಲಾಗತ್ತೆ, ನೀನು ದೇಶ ವಿರೋಧಿ ಕೆಲಸ ಮಾಡ್ತಾ ಇದೀಯ ಅಂತ. ಆತ ಏನೂ ಸಂಬಂಧ ಇರಲಾರ್ದ ಅಮಾಯಕವಾದಂಥ ಯುವಕ, ಅವನಿಗೂ ರಾಜಕೀಯಕ್ಕೂ ಸಂಬಂಧವೇ ಇಲ್ಲ. ಆತ ಅಂಥ ಸಾವಿರ ಸ ಘನಘೋರವಾದಂಥ ಅಧ್ಯಾಯಗಳು ಸಾವಿರಾರು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿದ್ದಾವೆ. ಇವ್ರು ಹೇಳ್ತಾರೆ ನಿರಂಕುಶ ಪ್ರಭುತ್ವಕ್ಕೆ ನಾವು ತಿವಿತಾ ಇದ್ದೀವಿ, ಅಂಕುಶವಿಟ್ಟಿದ್ದೀವಿ, ನರೇಂದ್ರ ಮೋದಿ ಸರ್ವಾಧಿಕಾರಿ. ನನಗೆ ನಗು ಬರೋದದೇ, ಹೋಗಲಿ ವಿಷಯಕ್ಕೆ ಬರೋಣ. ಈಗ ಚುನಾವಣೆಯಲ್ಲಿ ಏನು ಲಾಭ ಆಗತ್ತೆ? ಚುನಾವಣೆಯಲ್ಲಿ ನಿಂತಿರೋದು ಎಷ್ಟು ಜನ ಸ್ವಾಮಿ ಆಮ್ ಆದ್ಮಿ ಪಕ್ಷದಿಂದ? ಇರೋದೇ ಏಳು ಸ್ಥಾನ ದಿಲ್ಲಿಯಲ್ಲಿ, ಅದರಲ್ಲಿ ಮೂರನ್ನು ಹಂಚಿಕೊಂಡು ಕಾಂಗ್ರೆಸ್ಸಿಗೆ ಕೊಟ್ಟಿದ್ದಾರೆ. ಮೂರು ಜನ ಅಡ್ಡಡ್ಡ ಮಲಗ್ತಾರೆ, ಮೂರು ಜನ ಮೂರಕ್ಕೆ ಮೂರು ಸೋಲ್ತಾರೆ ಕಾಂಗ್ರೆಸ್ ಅವರು. ಇವತ್ತಿನ ಈ ವಿಡಿಯೋನ ದಯವಿಟ್ಟು ನೀವು ಸೇವ್ ಮಾಡಬೇಕು, ಡಿಲೀಟ್ ಮಾಡಬೇಡಿ. ಚುನಾವಣೆಯ ಫಲ್ ಫಲಿತಾಂಶ ಬಂದಮೇಲೆ ನೋಡಿ, ನಾಲ್ಕು ಜನ ಆಮ್ ಆದ್ಮಿ ಪಕ್ಷದಿಂದ ಹೆಸರೇ ಇರಲಾರ್ದಂಥ ಆಗಂತುಕ ಅಜ್ಞಾತ ವ್ಯಕ್ತಿಗಳು. ಏಳಕ್ಕೆ ಏಳು ಭಾರತೀಯ ಜನತಾ ಪಕ್ಷ ಗೆಲ್ಲತ್ತೆ. ಇದನ್ನು ದಯವಿಟ್ಟು ಬರೆದಿಟ್ಟುಕೊಳ್ಳಿ. ಇನ್ನು ಬರೋದು ಪಂಜಾಬ್ ಚುನಾವಣೆ. ಪಂಜಾಬ್ ಚುನಾವಣೆಯಲ್ಲಿ ಹದಿಮೂರಕ್ಕೆ ಹದಿಮೂರು ಸ್ಥಾನ ಆಮ್ ಆದ್ಮಿ ಪಕ್ಷ ನಿಂತಿದೆ. ಕಳೆದ ಬಾರಿ ಇರುವಂಥ ಸ್ಥಿತಿ ಈಗ ಆಮ್ ಆದ್ಮಿ ಪಕ್ಷಕ್ಕೆ ಪಂಜಾಬ್ದಲ್ಲಿ ಇಲ್ಲ. ಇನ್ನು ಉಳಿದಿರೋದು ಹರಿಯಾಣ. ಹರಿಯಾಣದಲ್ಲಿ ಹತ್ತು ಸೀಟ್ ಇದ್ದಾವೆ, ನಿಂತಿರೋದೇ ಒಂದು ಕ್ಷೇತ್ರದಲ್ಲಿ. ಅಲ್ಲಿಗೆ ಲೆಕ್ಕ ಹಾಕಿ ಎಷ್ಟು, ಅಲ್ಲಿ ನಾಲ್ಕು, ಇಲ್ಲಿ ಹದಿಮೂರು, ಹದಿನೇಳು ಆಯಿತು. ಒಂದು ಹರಿಯಾಣ ಹದಿನೆಂಟು ಸೀಟಿಗೆ ಚುನಾವಣೆ ನಿಲ್ತಾ ಇರೋದು. ಏನು ಈ ದೇಶದಲ್ಲಿ ಏನು ವ್ಯತ್ಯಾಸ ಮಾಡುತ್ತೆ? ಐದುನೂರ ನಲವತ್ತ್ಮೂರು ಸೀಟ್ ಇರುವಂಥ ದೇಶದಲ್ಲಿ ಪುಟಗೋಶಿ ಒಂದು ಪರ್ಸೆಂಟ್ಗೂ ಬ ಒಂದು ಹತ್ತು ಪರ್ಸೆಂಟ್ಗೂ ಬರಲಾರ್ದಂಥ ಒಂದು ಪಕ್ಷ ಇವತ್ತು ಆತ ಬಂದಿರೋದ್ರಿಂದ ನರೇಟಿವ್ ಬದಲೇ ಆಗಿಬಿಡುತ್ತೆ, ನರೇಂದ್ರ ಮೋದಿಗೆ ಸೋಲು ಉಂಟಾಗುತ್ತೆ. ಹೆಂಗ್ರಿ ಸೋಲು ಉಂಟಾಗತ್ತೆ? ಯಾವ ರೀತಿ ಆಲೋಚನೆ ಮಾಡ್ತೀರಿ? ಏನಂತ ಹೇಳ್ತಾರೆ? ಅಟ್ಲೀಸ್ಟ್ ಇಷ್ಟು ದಿವಸ ಅನುಕಂಪ ಬಳಸ್ಕೊಳ್ಳೋರು ಅವ್ರು ಹೆಂಡ್ತಿ ಹೋದಲ್ಲೆಲ್ಲ ಹೇಳೋರು, ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇಲ್ಲ, ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಇದ್ಬಿಟ್ರೆ ಇಡೀ ದೇಶದಂತ ದೊಡ್ಡ ಸಂಚಲನೆ ಆಗ್ಬಿಡೋದು, ಅವ್ರು ಇದ್ದು ಬಿಟ್ಟಿದ್ರೆ ಇವತ್ತು ನರೇಂದ್ರ ಮೋದಿ ಈ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ, ಅರವಿಂದ್ ಕೇಜ್ರಿವಾಲ್ ಒಳಗಡೆ ಇಟ್ಟು ಚುನಾವಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಅನುಕಂಪವನ್ನು ಗಿಟ್ಟಿಸುವ ಪ್ರಯತ್ನ ಮಾಡ್ತಾ ಇದ್ರು. ಈಗ ಅನುಕಂಪವು ಹೊರಟೋಯ್ತು. ಒಂದು ವೇಳೆ ಇದೇ ಕೋರ್ಟ್ನಲ್ಲಿ ಈತನಿಗೆ ಜಾಮೀನು ಸಿಗದೆ ಬಿಡುಗಡೆ ಆಗದೆ ಹೋಗಿದ್ರೆ ಏನು ಮಾತಾಡ್ತಿದ್ರು ವಿಪಕ್ಷದವರು ಅಂತ ಸುಮ್ಮನೆ ಆಲೋಚನೆ ಮಾಡಿ. ಆವಾಗ ಇವರೆಲ್ಲ ಹೇಳೋರು, ಈ ದೇಶದ ನ್ಯಾಯಾಂಗ ವ್ಯವಸ್ಥೆ, ಈ ದೇಶದ ತನಿಖಾ ಸಂಸ್ಥೆಗಳು ಎಲ್ಲವೂ ಅಡಿಪಾಲಾಗಿದ್ದಾವೆ, ನರೇಂದ್ರ ಮೋದಿಯವರ ಪಾದತಲದಲ್ಲಿ ಕುತ್ಕೊಂಡು ಅವ್ರು ಹೇಳ್ದ ಹಾಗೆ ಕೇಳ್ತಾ ಇದ್ದಾವೆ ಅಂತ ಇದೇ ನ್ಯಾಯಾಂಗದ ಬಗ್ಗೆ ಕೂಡ ಇವರು ಮಾತಾಡ್ತಿದ್ರು. ಈಗ ನ್ಯಾಯಾಂಗ ತಾನಾಗಿಯೇ ವಾಲಂಟಿಯರ್ಲಿ ಇವ್ರಿಗೆ ಮಧ್ಯಂತರ ಜಾಮೀನು ಕೊಟ್ಟದ್ದಕ್ಕೆ ಈಗ ನ್ಯಾಯಾಂಗ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಯಾವಾಗ ಕೊಡೋದಿಲ್ಲ ಅವಾಗ ನ್ಯಾಯಾಂಗ ಸರಿಯಿಲ್ಲ, ಅದು ನರೇಂದ್ರ ಮೋದಿ ಹೇಳ್ದಂಗೆ ಕೇಳುತ್ತೆ. ಯಾವಾಗ ಇವ್ರು ಗೆಲ್ತಾರೋ ಅವಾಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳು ಚೆನ್ನಾಗಿರ್ತವೆ, ತೆಲಂಗಾಣ ಇರ್ಬೋದು, ಕರ್ನಾಟಕ ಇರ್ಬೋದು. ಯಾವತ್ತು ಇವರ ಗೆಲುವು ಸಿಗೋದಿಲ್ವೋ ಆವಾಗೆಲ್ಲ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಹ್ಯಾಕ್ ಮಾಡಲಾಗಿದೆ. ಇದು ಇವರ ಖಾಯಂ ಆಗಿರುವಂಥ ನೆರೇಟಿವ್. ಈಗ ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಬಂದಿರೋದ್ರಿಂದ ಭಾಳ ದೊಡ್ಡ ಮಟ್ಟದ ಇಂಡಿಯಾ ಅಲಯನ್ಸ್ಗೆ ಸಹ ದೊಡ್ಡ ಮಟ್ಟದ ಸಹಾಯ ಆಗತ್ತೆ ಅಂತ ನಿನ್ನೆ ಎಲ್ಲ ಎಡಚರ ಚಾನಲ್ಗಳು ನಿರಂತರವಾಗಿ ತಮ್ಮ ವಾಹಿನಿಗಳಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ ಹೇಳ್ಕೊತಾ ಇದ್ರು. ಈಗ ನೋಡಿ ಇರೋದು ಮಜಾ, ಇನ್ನು ಚುನಾವಣೆ ಶುರು ಆಗತ್ತೆ, ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಬಂದ ಮೇಲೆ ಹೇಗಿರುತ್ತೆ ನೋಡಿ ಅಂತ ಒಂದರಿಂದ ಒಬ್ಬರಿಂದ ಒಂದು ಒಬ್ಬರಿಂದ ಒಂದು ಬಾ ಏನು ಹಾಕಿದ್ದೆ ಹಾಕಿದ್ದು. ನನಗೆ ನಗು ಅಂದ್ರೆ ನಗು, ರಾತ್ರಿ ಎರಡು ಗಂಟೆವರೆಗೂ ಇದನ್ನೇ ಕೇಳ್ತಾ ಇದ್ದೆ ನಾನು. ಯಾವ ರೀತಿ ಚೇಂಜ್ ಆಗುತ್ತೆ ಇವ್ರು ಮಾತ್ರ ಎಷ್ಟು ಮಟ್ಟಿಗೆ ಜನ ನಂಬ್ತಾರೆ. ಈಗ ದಿಲ್ಲಿಯಲ್ಲಿರುವಂಥ ಅರವಿಂದ್ ಕೇಜ್ರಿವಾಲು ಮೈಸೂರು, ಬೆಂಗಳೂರು, ಧಾರವಾಡ, ಹುಬ್ಬಳ್ಳಿಗೆ ಬಂದು ಭಾಷಣ ಮಾಡಿದ್ರೆ ಇಲ್ಲಿ ಜನರಿಗೆ ಎಷ್ಟು ಮಟ್ಟಿಗೆ ಅದು ನಾಟತ್ತೆ, ಮನದಟ್ಟಾಗತ್ತೆ. ಆಮೇಲೆ ಇವನು ಎಷ್ಟು ಮಟ್ಟಿಗೆ ಪ್ರಾಮಾಣಿಕ ಅಂತ ಜನ ಒಪ್ಕೋತಾರೆ. ಯಾಕೆಂದರೆ ಭಾರತ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ ತಾನು ಜೈಲಿಗೆ ಹೋದ ಸಂದರ್ಭದಲ್ಲಿ ರಾಜೀನಾಮೆ ಕೊಡದೆ ಈ ರೀತಿ ದಾಷ್ಟ್ಯವನ್ನು ಮೆರೆದಂಥವನು, ಹುಮ ಅಸಹ್ಯಕರವಾದಂಥ ನಡವಳಿಕೆಯನ್ನು ತೋರಿಸಿದವನು ಜನ ಯಾವ ರೀತಿ ನಂಬ್ತಾರೆ? ಯಾರಾದರೂ ಆಲೋಚನೆ ಮಾಡಬೇಕಾದಂಥ ವಿಚಾರ. ಒಂದು ಈ ದೇಶದಲ್ಲಿ ಒಟ್ಟು ದೇಶ ಈಗ ಚುನಾವಣೆ ನಡೀತಾ ಇರೋದು ಹೇಗೆ? ಒಂದು ನರೇಟಿವ್, ನಿನ್ನೆ ಆ ವಿಷಯವಾಗಿ ಹೇಳಿದೆ. ಒಂದು ಮುಸಲ್ಮಾನ್ ಅಪ್ ಅಪೀಸ್ಮೆಂಟ್ ಇರುವಂಥ ವಿಪಕ್ಷಗಳು, ಒಂದು ಕಡೆ ಹಿಂದುತ್ವವನ್ನು ಉಳಿಸಬೇಕು ಅಂತ ಹೊರಟಿರುವಂಥ ನರೇಂದ್ರ ಮೋದಿ ಮತ್ತು ಜೊತೆಗೆ ಅಭಿವೃದ್ಧಿ ಹರಿಕಾರ ಆಗಿರುವಂಥ ಎರಡೇ ವಿಚಾರದ ಮೇಲೆ ಚುನಾವಣೆ ನಡೀತಾ ಇರೋದು. ಇನ್ನು ಮತ ಹಾಕೋದು, ಮತ ಹಾಕೋರು ಈಗಾಗಲೇ ಯಾರಿಗೆ ಹಾಕಬೇಕು ಅಂತ ತೀರ್ಮಾನ ಮಾಡಿ ಆಗ ಹೋಗಿದೆ. ಅರವಿಂದ್ ಕೇಜ್ರಿವಾಲ್ ಒಳಗಿದ್ರು ಹೊರಗಿದ್ರು ಅವ್ರ ತೀರ್ಮಾನ ಈಗಾಗಲೇ ಆಗ ಹೋಗಿರುತ್ತೆ. ಅರವಿಂದ್ ಕೇಜ್ರಿವಾಲ್ ಹೊರಗೆ ಬಂದ ಕೂಡಲೇ ಅವ್ರ ಮನಸ್ಥಿತಿ ಚೇಂಜ್ ಆಗಿಬಿಡೋದಿಲ್ಲ. ಯೋಚನೆ ಮಾಡಿ ನೋಡಿ, ನಾವೇ ಓಟ್ ಹಾಕೋದಕ್ಕಿಂತ ಮುಂಚೆ ಹಿಂದಿನ ದಿವಸ ಆಗುವಂಥ ಬೆಳವಣಿಗೆ ನೋಡಿ ಓಟ್ ಹಾಕಲ್ಲ. ಅದೇನು ಶೇರ್ ಮಾರ್ಕೆಟ್ ಅಲ್ಲ, ಬೆಳಗ್ಗೆ ರೇಟ್ ಏರಿದೆಯಾ ನೋಡ್ಕೊಂಡು ತೊಗೋಣ, ಬೇಡ ರೇಟ್ ಕಡಿಮೆ ಬಿದ್ದಿದೆ ಬೇಡ, ಈ ರೀತಿದ್ದಲ್ಲ ಇದು. ಇದು ನಮ್ಮ ಮನಸ್ಥಿತಿಯನ್ನು ಅವಲಂಬಿಸಿರುವಂಥದ್ದು, ನಾವು ಆತ್ಮಸಾಕ್ಷಿಯಾಗಿ ಹಾಕುವಂಥದ್ದು, ನಮ್ಮ ಹಕ್ಕು ಅಂತ ಪರಿಭಾವಿಸಿ ಹಾಕುವಂಥದ್ದು, ನಮ್ಮ ಕರ್ತವ್ಯ ಅಂತ ನಾವು ಪರಿಭಾವಿಸುವಂಥ ಅಂಥದ್ರಲ್ಲಿ ಅರವಿಂದ್ ಕೇಜ್ರಿವಾಲ್ ಅನ್ನುವಂಥ ಆಟ ಹಲಾಲ್ ಟೋಪಿ ಅಟಾಟೋಪ ಮಾಡುವಂಥ ಮನುಷ್ಯ, ಈತ ಜೈಲಲ್ಲಿ ಒಳಗಿದ್ರೇನು ಹೊರಗಿದ್ರೇನು ನರೇಂದ್ರ ಮೋದಿ ಅನ್ನುವಂಥ ಸಿಂಹಕ್ಕೆ ಯಾವ ವ್ಯತ್ಯಾಸವಾಗೋದಿಲ್ಲ. ಚುನಾವಣೆಯ ಫಲಿತಾಂಶ ನೋಡಿ. ಕೋರ್ಟ್ನಲ್ಲಿ ಇನ್ನೊಂದು ಕೇಳ್ತಾರೆ ಯಾರು, AbhishekManuSinghvi ಅವರು, ಇಲ್ಲ ಐದನೇ ತಾರೀಕುವರೆಗೂ ಅವಕಾಶ ಕೊಡಿ ಅವ್ರಿಗೆ. ನನಗೆ ನಗು ಬಂತಲ್ಲ ರೀ, ನೀವು ಕೇಳ್ತಾ ಇರೋದು ಚುನಾವಣೆ ಪ್ರಚಾರಕ್ಕೆ. ಚುನಾವಣೆ ಪ್ರಚಾರಕ್ಕೆ ಕೇಳಿದ್ರೆ ಚುನಾವಣೆ ಮುಗಿಯೋದು ಯಾವಾಗ? ಒಂದನೇ ತಾರೀಕು. ಒಂದನೇ ತಾರೀಕು ವಾಪಸ್ ಜೈಲಿಗೆ ಹೋಗ್ಬೇಕು. ಈತ ಜೈಲಿಗೆ ಹೋಗಲ್ಲ, ಅದು ಬೇರೆ ವಿಚಾರ. ಈತ ಅನಾರೋಗ್ಯ ಪೀಡಿತ ಅಂತ ತೋರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ನೋಡ್ತಾ ಇರಿ ನೀವು ಬೇಕಾದ್ರೆ, ಯಾವಾಗ ಯಾವಾಗ ಜೈಲಿಗೆ ಹೋಗೋದು ಹತ್ರ ಬರುತ್ತೋ ಈ ಊಸರವಳ್ಳಿ ತನ್ನ ಬಣ್ಣವನ್ನು ಬದಲಿಸಲಿಕ್ಕೆ ಶುರು ಮಾಡ್ತಾನೆ. ಜೈಲಿನಲ್ಲಿದ್ದಾಗಲೇ ಅನಾರೋಗ್ಯ ತೋರಿಸ್ಬೇಕು ಅಂತ ಪ್ರಯತ್ನ ಮಾಡಿದ ಮನುಷ್ಯ ಹೊರಗಡೆ ಬಿಟ್ಟರೆ ಬಿಡ್ತಾನನ್ರಿ ಇವನು, ಸುಲಭವಾಗಿ ಹೋಗ್ಬಿಡ್ತಾನ. ಇದು ಕುಮಾರಸ್ವಾಮಿ ಅವರು ಟ್ವೆಂಟಿ ಟ್ವೆಂಟಿ ಸರ್ಕಾರ ಇದ್ದಂಗೆ, ನಾಳೆ ಅಧಿಕಾರ ವಾಪಸ್ ಕೊಡ್ತೀನಿ, ನಾಡ್ದು ಕೊಡ್ತೀನಿ ಅಂತ ಮೂಗಿಗೆ ತುಪ್ಪ ಹಚ್ಚಿದ್ರಲ್ಲ ಯಡಿಯೂರಪ್ಪ ಅವ್ರಿಗೆ, ಅದೇ ಕೇಸ್ ಇದು. ಅದಕ್ಕೂ ಇದಕ್ಕೂ ಏನೂ ವ್ಯತ್ಯಾಸ ಇಲ್ಲ. ಕೊಡಕ್ಕೆ ಮನಸ್ಸಿರಲ್ಲ, ಕೊಡ್ತೀನಿ ಅಂತ ಸುಳ್ಳು ಹೇಳು. ಅದೇ ರೀತಿ ಈಗ ಹೇಳಿರೋದು ಐದನೇ ತಾರೀಕುವರೆಗೂ ಕೊಡಿ ಅವರಿಗೆ ಚುನಾವಣಾ ಫಲಿತಾಂಶ ನೋಡಿ. ಚುನಾವಣೆ ಉದ್ದೇಶ ಚುನಾವಣೆ ಪ್ರಚಾರಕ್ಕೋಸ್ಕರ ಕೇಳ್ತಾ ಇದ್ದರು, ಕೇಳಿದ್ದಲ್ಲ ಕೊಟ್ಟಿದ್ದು.
ಅದಾದ್ಮೇಲೆ ಚುನಾವಣೆ ಮುಗಿದ್ಮೇಲೆ ಒಳಗೆ ಹೋಗ್ಬೇಕು, ಅದು ಕರ್ತವ್ಯ, ಸರ್ಕಾರ ಕಾನೂನಿಗೆ ತಲೆಬಾಗಬೇಕು. ಅಂಥದ್ರಲ್ಲಿ AbhishekManuSinghvi ಕೊಡ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಇನ್ನೂ ಬೆಳೆಸ್ಬಿಡೋದು. ಇನ್ನು ಇವ್ರಿಗೆ ಹಾಕಿರುವಂಥ ಷರತ್ತುಗಳು, ಈ ಷರತ್ತುಗಳನ್ನು ಈತ ಪಾಲಿಸ್ತಾರೆ ಅಂತ ಗೊತ್ತೀರಾ ನೀವು? ಮೊದಲನೇದಾಗಿ ಈತ ಮೆರವಣಿಗೆಗೆ ಹೊರಡುವಾಗಲೇ ತೀರ್ಮಾನ ಮಾಡಿರ್ತಾನೆ, ಈ ಕಾ ಇವ್ರು ಏನು ಏನೇನು ಷರತ್ತು ವಿಧಿಸಿದಾರೋ ಅದನ್ನ ಹೇಗೆ ಗಾಳಿಗೆ ತೂರಬಹುದು ಅನ್ನೋದೇ ಮೊದಲೇ ಆಲೋಚನೆ. ನಾನು ಅರಾಜಕತೆಯನ್ನು ಸೃಷ್ಟಿಸಲಿಕ್ಕೆ ಬಂದಿರೋದು ಅಂತ ಇದೇ ಮನುಷ್ಯ ಹೇಳಿದ್ದನ್ನು ನಾನು ಬೇಕಾದ್ರೆ ಬೇಕಾದ ಸಲ ಕೇಳಿದ್ರೆ ನಿಮ್ಗೆ ಬೇಕಾದ್ರೆ ಕೇಳಿಸ್ತೇನೆ ಯಾವಾಗಾದ್ರು. ಅಂಥ ಮನುಷ್ಯ ಈತ ಷರತ್ತಿಗೆ ಅನ್ವಯವಾಗಿ ಇರ್ಲಿಕ್ಕೆ ಸಾಧ್ಯವಾ? ಎರಡನೇದು, ಈತ ಹೊರಗಡೆ ಬಂದಮೇಲೆ ಏನೋ ದೊಡ್ಡ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈತ ಪ ತನ್ನ ಕೀರ್ತಿ ಶಿಖರದ ಪರಾಕಾಷ್ಠೆಯಲ್ಲಿದ್ದ. ಅವಾಗ ಎರಡು ಸಾವಿರದ ಹದಿಮೂರಕ್ಕೆ ಚುನಾವಣೆಗೆ ಬಂದಿರುವಂಥ ಮನುಷ್ಯ. ಆವಾಗ ನರೇಂದ್ರ ಮೋದಿ ಎದುರುಗಡೆ ವಾರಣಾಸಿ ಚುನಾವಣಾ ಕ್ಷೇತ್ರದಲ್ಲಿ ನಿಂತಾಗ ಠೇವಣಿ ಕಳ್ಕೊಂಡಂಥ ಮನುಷ್ಯ ಈತ. ಈ ಎಲೆಕ್ಷನ್ನಲ್ಲಿ ಇನ್ನೇನು ಮಾಡೋಕ್ಕೆ ಸಾಧ್ಯ? ಅದ್ರ ಬಗ್ಗೆ ಯಾರೂ ಆತಂಕ ಪಡಬೇಕಾಗಿಲ್ಲ. ಈತನ ಕುರಿತು ಇನ್ನೂ ಬೇಕಾದಷ್ಟು ವಿಷಯಗಳಿದ್ದಾವೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.